ಫ್ರಿಲೆನ್ಸಿ ಎಂಬ ಹೆಸರಿನ ಹೊಂಡದ ಎದುರು ಒಬ್ಬಂಟಿಯಾಗಿ ಕುಳಿತ ಭೀಷಂ ಹಂತಕನ ಕಣ್ಣಿಗೆ ನಿರುಪದ್ರವಕಾರಿ ವೃದ್ಧನಂತೆ ಕಂಡಿರಬಹುದು. ಐಬ್ಸಿ ಸರೋವರಕ್ಕೆ ಸಾವಿರ ಸಾವಿರ ಜನ ಬರ್ತಾರೆ. ಯುರೋಪ್ನಾದ್ಯಂತದ ಜನ ಇಲ್ಲಿನ ಮಂಜು ನೋಡಲು ಬರ್ತಾರೆ. ಹಾಗೆ ಬಂದವರಲ್ಲಿ ಕೊಲೆಗಡುಕರು, ಹಣ ದೋಚುವವರು ಇದ್ದರೆ ಏನಾಶ್ಚರ್ಯ? ಆದರೆ ಭೀಷಂನ ಹಣ ಕಳುವಾಗಿಲ್ಲ. ಎದುರಿಗೆ ನಿಂತ ಹಂತಕ ಕತ್ತಲೆಯಲ್ಲಿ ಹಣೆಗೆ ಪಿಸ್ತೂಲು ಹಿಡಿದು ನಿಂತರೆ ಕಿಸೆಯಲ್ಲಿ ತನ್ನದೇ ಬಂದೂಕಿದ್ದರೂ ವಿನಾಕಾರಣ ಲಫಡ ಮಾಡಿಕೊಳ್ಳುವವನಲ್ಲ ಭೀಷಂ. ಒಂದೇ ಒಂದು ಮಾತನಾಡದೆ ತನ್ನ ಪರ್ಸು, ಅದರಲ್ಲಿನ ಅಷ್ಟೂ ಯೂರೋ, ಜೊತೆಗೆ ತನ್ನ ಸ್ಟೀಲಿನ ಚೈನಿದ್ದ ಕೆಮಿ ವಾಚನ್ನು ಕೂಡ ಮರುಮಾತಾಡದೆ ಬಿಚ್ಚಿಕೊಟ್ಟು ಬಿಡ್ತಾ ಇದ್ದ. ಆದರೆ ಪರ್ಸು, ಯೂರೋ, ವಾಚು, ಬೆರೆಟ್ಟ ಎಲ್ಲವೂ ಇದ್ದವು. ಕೋಟಿನ ಕಿಸೆಯಲ್ಲಿ ಅವನ ಪಾಸ್ಪೋರ್ಟ್ ಕೂಡ ಇತ್ತು. ಅದರ ಹೊರತಾಗಿ ಅವನು ಮತ್ತೇನನ್ನೂ ಜೊತೆಗೆ ಇಟ್ಟುಕೊಳ್ತಾ ಇರಲಿಲ್ಲ. ಅವನು ಲಾಂಗ್ ಕೋಟಿನ ಒಳಗೆ ಅಂಗಿ ಹಾಕಿಕೊಂಡು ಅದರ ಮೇಲೊಂದು ಸ್ವೆಟರ್ ಧರಿಸಿದ್ದ. ಸೂಕ್ಷ್ಮವಾಗಿ ಗಮನಿಸಿದಾಗ ಸ್ವೆಟರು ಎದೆಯ ಮೇಲಿನ ಭಾಗದಲ್ಲಿ ತೂತಾದಂತೆ ಕಂಡಿತ್ತು. ಅಲ್ಲಿಗೆ ಬುಲೆಟ್ ಬಿದ್ದಿತ್ತ? ಹಾಗಾದರೆ ಇದು ಯಾರ ಕೆಲಸ? ಯಾರಾದರೂ ಮಾಹಿತಿದಾರ ಕರೆಸಿಕೊಂಡಿದ್ದಿರಬಹುದಾ? ಓಹೋ, ಇದು ಭೀಷಂನ ಖಾಸಗಿ ಜಾಗದಂತಹದ್ದು. ಐಬ್ಸಿಗೆ ಬಂದ ದಿನದಿಂದಲೇ ಅವನು ಇಂತಹ ಮೌನ ಪ್ರಶಾಂತ ಜಾಗಗಳನ್ನು ಗುರುತಿಸಿಕೊಂಡಿದ್ದ. ಸರೋವರದ ಸುತ್ತಲಿನ ಏಳು ಕಿಲೋಮೀಟರ್ಗಳನ್ನ ಅವನು ಅದೆಷ್ಟು ಸಲ ಅಲೆದಿದ್ದನು. ಪ್ರತಿ ತಿರುವು, ಪ್ರತಿ ನೆರಳು ಅವನಿಗೆ ಅಂಗೈಗೆರೆ. ಅವನಾಗಿಯೇ ಯಾರನ್ನೂ ಕರೆಸಿಕೊಂಡಿರಲಾರ. ನಾನು ಕತ್ತಲಲ್ಲೇ ಇನ್ನೊಮ್ಮೆ ಅದರತ್ತ ಕಣ್ಣು ನೆಟ್ಟೆ. ಸ್ವೆಟರು ತೂತಾಗಿತ್ತು. ಹಾಗಾದರೆ ಇದು ಇರಿತದ ಗುರುತ? ಕಿಸೆಯಲ್ಲಿ ಬೆರೆಟ್ಟ ಇಟ್ಟುಕೊಂಡ ಭೀಷಂ ಯಾರಾದರೂ ಅಷ್ಟು ಹತ್ತಿರಕ್ಕೆ ಬಂದು ಇರಿದುಕೊಳ್ಳಲು ಹೇಗೆ ಅವಕಾಶ ಮಾಡಿಕೊಟ್ಟ? ಒಂದೋ ಭೀಷಂನ ಪರಿಚಿತ ವ್ಯಕ್ತಿಯೇ ಈ ಕೆಲಸ ಮಾಡಿರಬೇಕು, ಅಥವಾ ಮತ್ತೊಬ್ಬ ಬಂದು ಭೀಷಂನ ತಲೆಗೆ ಪಿಸ್ತೂಲಿಟ್ಟು ಕದಲದೆ ಕೂತು ಸಾವನ್ನ ಒಪ್ಪಿಕೊಳ್ಳುವಂತೆ ಮಾಡಿರಬೇಕು. ಆದರೂ ಭೀಷಂನಂತಹ ಹಿರಿಯ ಯೋಧ ತೆಪ್ಪಗೆ ಕುಳಿತು ಹಂತಕನ ಇರಿತ ಸಹಿಸಿಕೊಂಡನೆಂದರೆ ಓಹೋ, ಮನಸ್ಸು ಸಮ್ಮತಿಸುತ್ತಿರಲಿಲ್ಲ. ಇರಿಯಲು ಬಂದಾಗ ಕಡೇ ಪಕ್ಷ ಅದನ್ನ ತಡೆಯಲು ಕೈ ಒಡ್ಡಿರಬೇಕು. ಅದು ಮನುಷ್ಯನಾದವನ ರಿಫ್ಲೆಕ್ಸ್ ಆಕ್ಷನ್. ಆದರೆ ಭೀಷಂನ ತೋಳು, ಗ್ಲೌಸು ಎಲ್ಲೂ ಗಾಯದ ಗುರುತುಗಳು ಆಗಿರಲಿಲ್ಲ. ಅಕಸ್ಮಾತ್ ಯಾರೋ ಇರಿದು ಕೊಂದದ್ದೇ ನಿಜವಾದರೆ ಭೀಷಂ ಗಾಢ ನಿದ್ರೆಯಲ್ಲಿದ್ದಾಗ ಇರಿದಿರಬೇಕು. ಆದರೆ ಭೀಷಂ ಹಾಗೆ ನಿದ್ರೆ ಮಾಡುವವನಲ್ಲ. ನಾವ್ಯಾರೂ ಅಲ್ಲ, ಮೈ ಮರೆಯದೆ ಇರುವುದೇ ನಮ್ಮ ತಂಡದ ವೈಶಿಷ್ಟ್ಯ.
ಆದರೆ ಆದರೆ ಎಲ್ಲಿದೆ ತಂಡ? ಒಬ್ಬೊಬ್ಬರಾಗಿ ಎಲ್ಲರೂ ಕರಗಿ ಹೋಗಿದ್ದರು. ಉಳಿದಿದ್ದವರು ನಾನು ಮತ್ತು ರೆಡ್ಡಿ. ಅವನು ಸ್ವಲ್ಪ ಹೊತ್ತು ಭೀಷಮ್ನ ಶವದ ಪಕ್ಕದಲ್ಲಿ ಕುಳಿತಿದ್ದ. ರೆಡ್ಡಿ ಅಳ್ತಾ ಇದ್ದನಾ? ಗೊತ್ತಿಲ್ಲ. ಕತ್ತಲು ಎಲ್ಲವನ್ನೂ ಮಸಕಾಗಿಸಿತ್ತು. ನಾನು ಭೀಷಮ್ ಕುಳಿತಿದ್ದ ಕಟ್ಟೆಯ ಸುತ್ತ ಓಡಾಡಿದೆ. ಅಲ್ಲಿ ಯಾವ ಕುರುಹೂ ಇರಲಿಲ್ಲ. ರೆಡ್ಡಿಯನ್ನ ಕರೆದುಕೊಂಡು ಬಂದ ಅದೇ ಹಾದಿಯ ಗುಂಟ ನಡೆಯತೊಡಗಿದೆ. ರೆಡ್ಡಿ ನನ್ನ ಭುಜವನ್ನ ಆಸರೆಯಂತೆ ಹಿಡಿದುಕೊಂಡು ಕಾಲೆಳೆಯುತ್ತಿದ್ದ. ಮಾನಸಿಕವಾಗಿ he was dead. ಆದರೆ ಮಾಡಲೇಬೇಕಾದ ಕರ್ತವ್ಯಗಳಿದ್ದವು ನನಗೆ. ನಾನು ಟೀಮ್ ಲೀಡರ್. ಐಬ್ಸಿ ಹೋಟೆಲ್ಲಿಗೆ ತಲುಪಿದವನೇ ಖನಾಸಾಕಿಮ್ಗೆ ಫೋನ್ ಮಾಡಿದೆ. My son, at this ungodly hour, what can I do for you? ಅಂದ ವೃದ್ಧ. ಅವನು ನಿಜಕ್ಕೂ ದಟ್ಟ ನಿದ್ರೆಯಲ್ಲಿದ್ದ. ಆದರೆ ಅವನಿಗೆ ಸರಿಯಾಗಿ ಗೊತ್ತಾಗುವಂತೆ ನಾನಿರುವ ಜಾಗದ ವಿಳಾಸ ಹೇಳಿದ್ದೆ. ಶವ ಫ್ರಿಲೆನ್ಸಿ ಎಂಬ ಹೆಸರಿನ ಸರೋವರದಂತಹ ಹೊಂಡದ ಮುಂದೆ ಕುಳಿತಿದೆ. Please help me out. ಆದರೆ ಆದರೆ ಈ ಸಲ ಒಂದು ವಿನಂತಿ, ಗೆಳೆಯನನ್ನ ಮಣ್ಣು ಮಾಡಬೇಕಾದ್ರೆ ನಾನಿರಬೇಕು ಎದುರಿಗೆ. I think I think I lost my father ಅನ್ನುವ ಹೊತ್ತಿಗೆ ಕೊರಳ ಸೆರೆ ಉಬ್ಬಿ ಬಂದಿದ್ದವು. ರೆಡ್ಡಿ ಹೋಟೆಲ್ನವರೊಂದಿಗೆ ಬಡಿದಾಡಿ ಅದ್ಹೇಗೋ ನಾಲ್ಕು ಪಿಂಟು ವಿಸ್ಕಿ ತರಿಸಿಟ್ಕೊಂಡಿದ್ದ. ಎರಡು ಗುಕ್ಕು ಕುಡಿದವನೇ ನಾನು ಮತ್ತೆ ಫ್ರಿಲೆನ್ಸಿ ಸರೋವರದ ಕಡೆಗೆ ಹೊರಟೆ. ಭೀಷಮ್ಗೆ ಒಬ್ಬಂಟಿಯಾಗಿರೋದು ಇಷ್ಟ ನಿಜ. ಆದರೆ ಕೊನೆಯ ಮಾತನ್ನೇನಾದರೂ ಹೇಳೋದಿತ್ತೇನೋ? ಅವನ ಜಾಗದಲ್ಲಿ ನನ್ನ ಅಪ್ಪನೇ ಇದ್ದಿದ್ರೆ ಹೆಣವನ್ನ ಅಲ್ಲೇ ಬಿಟ್ಟು ಬರ್ತಾ ಇದ್ನಾ? ಆಲ್ಮೋಸ್ಟ್ ಆಲ್ಮೋಸ್ಟ್ ನಾನು ಫ್ರಿಲೆನ್ಸಿ ಕಡೆಗೆ ಓಡುವಂತೆ ನಡೆದೆ. ಮೊಟ್ಟ ಮೊದಲ ಬಾರಿಗೆ ಭೀಷಮ್ನ ಶವವನ್ನ ತಬ್ಬಿಕೊಂಡು ದೊಡ್ಡ ದನಿಯಲ್ಲಿ ಅಳಬೇಕು ಅನಿಸಿತ್ತು. ಭೀಷಮ್ the Miller. ಒಬ್ಬಂಟಿ ಸಾವು ಕೂಡ ಎಷ್ಟು ಭಯಾನಕ. ಸಾಯುವಾಗ ಜೊತೆಯಲ್ಲಿ ಕೊಲೆಗಾರ ಇರ್ತಾನೆ ನಿಜ, ಆದರೆ ಸಾವನ್ನ ದಿಟ್ಟಿಸುವುದು ನಮ್ಮ ಕಣ್ಣಷ್ಟೇ ಅಲ್ವಾ? ಅದು ನಿಜವೇ. ಭೀಷಮ್ ಏಕಾಂತ ಬಯಸುತ್ತಿದ್ದ. ಜಗತ್ತಿನಲ್ಲಿ ಅವನಿಗೆ ತನ್ನವರು ಅಂತ ಯಾರಿದ್ರು? ನನಗ್ ಗೊತ್ತಿತ್ತು. ಭೀಷಮ್ ಪಂಜಾಬಿನವನು. ಜಾಟ್ ರೆಜಿಮೆಂಟಿನಲ್ಲಿ ಕರ್ನಲ್ ಆಗಿ ನಿವೃತ್ತನಾಗಿದ್ದವನು. ನಿವೃತ್ತನಾದಾಗ ಅವನ ಹೆಸರು ಚೌಧರಿ ಕಾಲಿ ಚರಣ್ ಸಿಂಗ್.
ಪಾಕಿಸ್ತಾನದ ವಿರುದ್ಧದ ಯುದ್ಧಗಳಲ್ಲಿ ಅವನದು ಧೀರೋದಾತ್ತ ಬಡಿದಾಟ. ಕದನ ನಾಳೆಯೇ ಇರಬಹುದು, ನಲವತ್ತು ವರ್ಷಗಳ ನಂತರವೇ ಇರಬಹುದು. ಆದರೆ ಇವತ್ತು ಕಸರತ್ತು ಮಾಡು, ಇವತ್ತು ಬೆವರಿಳಿಸು. ನಾಳೆ ಯುದ್ಧದಲ್ಲಿ ಮತ್ತೆ ಬೆವರು ಹರಿಯುತ್ತದೆ, ಹರಿಯಲಿ, ಆದರೆ ನಮ್ಮ ನೆತ್ತರು ಹರಿಯಬಾರದು ಎಂಬ ಸಿದ್ಧಾಂತ ಅವನದ್ದು. ಭೀಷಮ್ಗೆ ತಂದೆ ಇರಲಿಲ್ಲ. ಅವನಿಗೆ ಮದುವೆಯಲ್ಲಿ ಆಸಕ್ತಿ, ನಂಬಿಕೆ ಎರಡೂ ಇರಲಿಲ್ಲ. ತನ್ನ ವಯಸ್ಸಿಗೆ ಸರಿಹೋದೀತು ಎಂಬ ಕಾರಣಕ್ಕೆ ಭೀಷಮ್ ಅಂತ ಹೆಸರಿಟ್ಟುಕೊಂಡಿದ್ದ. ಒಬ್ಬ ಕಾರ್ಲೋಸ್ ಮಾಥುರ್ ಯಾಕೆ, ಇಡೀ ಅನಾಲಿಸಿಸ್ ವಿಂಗ್, ಇಡೀ ಸೈನ್ಯ ಅವನನ್ನ ಗೌರವಿಸುತ್ತಿತ್ತು. ಆದರೆ ಭೀಷಮ್ ಫ್ರಿಲೆನ್ಸಿ ಎಂಬ ಅನಾಮಧೇಯ ಪುಟ್ಟ ಹೊಂಡದ ಮುಂದೆ ಏಕಾಂಗಿಯಾಗಿ ಕುಳಿತಿದ್ದ, ಗತಪ್ರಾಣನಾಗಿ. ಒಬ್ಬ ಸೈನಿಕನಾಗಿ ಅಲ್ಲ, ಒಬ್ಬ ಮಗನಾಗಿ ಅವನ ಜೊತೆ ಕೊಂಚ ಕಾಲ ಕುಳಿತಿರಬೇಕು ಅನಿಸಿತ್ತು. ಹೊರಡುವ ಮುನ್ನ ರೆಡ್ಡಿಯಿಂದ ಬೆರೆಟ್ಟ ಹಿಂತೆಗೆದುಕೊಂಡಿದ್ದೆ. ಯಾತಕ್ಕಾದರೂ ಸರಿ, ಕಿಸೆಯಲ್ಲಿ ಎರಡು ಬೆರೆಟ್ಟ ಇರಲಿ. ಚೀಫ್, ಈ ಹತ್ಯೆ ನಡೆದಿರೋದು ಖನಾಸಾಕಿಮ್ನ ಗ್ರೂಪ್ನಿಂದ ಅಂತ ನಿನಗನ್ಸೋದಿಲ್ವಾ? ಎದ್ದು ಹೊರಡುವ ಮುನ್ನ ರೆಡ್ಡಿ ಕೇಳಿದ್ದ. ಅವನು ಒಂದಾದ ಮೇಲೊಂದರಂತೆ ಜಾಕ್ ಡೇನಿಯಲ್ಸ್ ಕುಡಿಯುತ್ತಿದ್ದ. ಕಣ್ಣು ಕೆಂಪೇರಿದ್ದವು. ನೋ, ನಾನು ಎಂದಿನ ಸ್ಥಿರ ದನಿಯಲ್ಲೇ ಉತ್ತರಿಸಿದ್ದೆ. ಭೀಷಮ್ನನ್ನ ಕೊಲ್ಲಿಸಲು ಖನಾಸಾಕಿಮ್ಗೆ ಕಾರಣವೇ ಇರಲಿಲ್ಲ. ಅಕಸ್ಮಾತ್ ಇದ್ದದ್ದೇ ಆದರೆ ಅದು ಕಾರ್ಲೋಸ್ ಮಾಥುರ್ಗೆ ಇತ್ತು. ಏಕೆಂದರೆ ಭೀಷಮ್ಗೆ ತುಂಬಾ ವಿಷಯಗಳು ಗೊತ್ತಿದ್ದವು, ನನಗೆ ಗೊತ್ತಿದ್ದಕ್ಕಿಂತ ಹೆಚ್ಚಿನವು. ರೆಡ್ಡಿಗೆ ಅಷ್ಟು ಮಾತ್ರ ಹೇಳಿ ನಾನು ಸರೋವರದ ಪಕ್ಕದ ಹಾದಿಯಲ್ಲಿ ಎರಡು ಬೆರೆಟ್ಟಾಗಳೊಂದಿಗೆ ನಡೆಯತೊಡಗಿದ್ದೆ. ವಿಚಿತ್ರ ಅಂದರೆ ನನಗೆ ಚಳಿ ಗೊತ್ತಾಗ್ತಾ ಇರಲಿಲ್ಲ. ಕಣ್ಣು ಕತ್ತಲೆಗೆ ಹೊಂದಿಕೊಂಡಿದ್ದವು. ಡಿಸೆಂಬರ್ ತಿಂಗಳ ಕ್ರೂರ ಕುಳಿರ್ಗಾಳಿ ಕೂಡ ನನ್ನಲ್ಲಿ ಇನ್ನೊಂದು ಪಿಂಟು ವಿಸ್ಕಿ ಕುಡಿಯಬೇಕೆಂಬ ಆಸೆ ಉಂಟು ಮಾಡ್ತಾ ಇರಲಿಲ್ಲ. ನಾನು ಅರ್ಜುನ, ನಾನು ಫಲ್ಗುಣ, ನಾನು ಗುಡಾಕೇಶ, ನಾನು ಸರ್ವಶಕ್ತ. ಯಾಕೆ ನಾನು ಹಾಗೆ ಅಂದ್ಕೊಂಡನೋ ಗೊತ್ತಿಲ್ಲ. ಫ್ರಿಲೆನ್ಸಿ ಸರೋವರದ ಎದುರಿಗಿನ ಬೆಂಚಿನ ಮೇಲೆ ಸ್ವಲ್ಪ ಹೊತ್ತು ಭೀಷಮ್ನ ಪಕ್ಕದಲ್ಲೇ ಸುಮ್ಮನೆ ಕುಳಿತೆ. ಆಮೇಲೆ ಅವನನ್ನ ಸುಮ್ಮನೆ ತೊಡೆಯ ಮೇಲೆ ಮಲಗಿಸಿಕೊಂಡೆ. ತೊಡೆಯ ಮೇಲೆ ಅಪ್ಪ ಮಲಗಿದ್ದಾನೆ ಅನಿಸಿತು. ಅವನ ಬಿಡುಗಣ್ಣು ಮುಚ್ಚಿ ಬಾಯಿಯ ತುದಿಯಿಂದ ಒಸರುತ್ತಿದ್ದ ದ್ರವ ಒರೆಸಿದೆ. ಭೀಷಮ್ಗೆ ಚಳಿಯಾಗ್ತಾ ಇಲ್ವಾ? ತೆರೆದಿದ್ದ ಲಾಂಗ್ ಕೋಟ್ನ ಎರಡು ಗುಂಡಿ ಹಾಕಿದೆ. ಸರಿದಿದ್ದ ವಿಂಟರ್ ಕ್ಯಾಪ್ ಸರಿ ಮಾಡಿದೆ. ಆದರೆ ಲಾಂಗ್ ಕೋಟ್ನ ಗುಂಡಿ ಹಾಕುವಾಗ ನನಗೇ ಗೊತ್ತಿಲ್ಲದೆ ಗಮನಿಸಿದೆ.
It's a gun shot. ತುಂಬ ಹತ್ತಿರ ನಿಂತು ಅಥವಾ ಪಕ್ಕದಲ್ಲೇ ಕುಳಿತು ಯಾರೋ ಗುಂಡು ಹಾರಿಸಿದ್ದಾರೆ. ಇದು ಇರಿತದಿಂದ ಆದ ಮರಣವಲ್ಲ. ನಾನು ಭೀಷಮ್ನನ್ನ ತುಂಬ ಹೊತ್ತು ತೊಡೆಯ ಮೇಲೆ ಮಲಗಿಸಿಕೊಂಡಿದ್ದೆ. ನಂತರ ಎಬ್ಬಿಸಿ ಸುಮ್ಮನೆ ಹೆಗಲು ತಬ್ಬಿಕೊಂಡು ಕುಳಿತೆ. ಆಗಲೂ ಅವನು ಅಪ್ಪ ಅನ್ನಿಸಿದ. ಇನ್ನೇನು ಸ್ವಲ್ಪ ಹೊತ್ತಿಗೆ ಕಣ್ಣು ಬಿಟ್ಟು ಸಿಗರೇಟು ಹಚ್ಚಿ ಲುಕ್ ಸ್ಯಾಮ್ ಅಂತ ಮಾತನಾಡತೊಡಗುತ್ತಾನೇನೋ ಅನಿಸುತ್ತಿತ್ತು. ಆದರೆ ಅಂತಹ ಚಳಿಯಲ್ಲೂ ಭೀಷಮ್ನ ದೇಹ ಮರಗಟ್ಟತೊಡಗಿತ್ತು. ಸುಮಾರು ಮೂರು ಗಂಟೆ ಆಗಿರಬಹುದು. ಎರಡು ಪ್ರಖರ ಕಣ್ಣಿನ ಜೀಪು ಸರೋವರದ ಬಳಿಗೆ ಬಂದು ನಿಂತಿತ್ತು. ಅದರ ಹಿಂದೆ ಒಂದು ಚಿಕ್ಕ ವ್ಯಾನು. ಇಲ್ಲಿನ ಪೊಲೀಸಿಯಾದ ಅಧಿಕಾರಿ ನಾನು, ಫಿಟ್ಸ್ ಪೀಟರ್ ಅಂತ ನನ್ನ ಹೆಸರು. ಆದರೆ ಆದೇಶ ಸಿಕ್ಕಿರೋದು ಖನಾಸಕ್ಯಂನಿಂದ. ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. He will be buried. ಆದರೆ ಒಂದು ಚಿಕ್ಕ ನಿಯಮ, ನಾವು ಮೀರುವಂತಿಲ್ಲ. ಹೆಚ್ಚೆಂದರೆ ಹದಿನೈದು ನಿಮಿಷದಲ್ಲಿ ಪೋಸ್ಟ್ ಮಾರ್ಟಮ್ ಮುಗಿಸ್ಬಿಡ್ತೀವಿ. Just on the spot. ಸಿಬ್ಬಂದಿಯವರೆಲ್ಲ ಬಂದಿದ್ದಾರೆ, ನೀವು ಬೇಕಾದರೆ ವ್ಯಾನಲ್ಲಿ ಕೂತ್ಕೊಳ್ಳಿ ಅಂದಿದ್ದ ಫಿಟ್ಸ್ ಪೀಟರ್. ನನ್ನ ಅನುಮಾನ ನಿಜವಾಗಿತ್ತು. He was shot. ತುಂಬ ಹತ್ತಿರದಿಂದ ಎರಡೇ ಗುಂಡು, ಸರಿಯಾಗಿ ಎದೆಯ ಕವಾಟ ಹರಿದು ಹೋಗುವಂತೆ ಹೊಡೆಯಲಾಗಿದೆ. ಎರಡೇ ಗುಂಡು, ಫೆಮ್ ಫೆಮ್. ಹತ್ಯೆಗೆ ಬಳಸಲಾಗಿರೋದು ಪಾಯಿಂಟ್ ಟೂ ಟೂ ಬೆರೆಟಾ ಎಂಬ ಮಾತನ್ನ ಫಿಟ್ಸ್ ಪೀಟರ್ ಕರಾರುವಕ್ಕಾಗಿ ಹೇಳಿದ್ದ. ಆನಂತರ ನಡೆದದ್ದೆಲ್ಲ ಯಾಂತ್ರಿಕ. ನಾನು ಭೀಷಮ್ನ ಶವದೊಂದಿಗೆ ಆ ವ್ಯಾನಿನಲ್ಲಿ ಕುಳಿತು ಹೋದೆ. ಗಾರ್ಮಿಷಿನ ಎಡಕ್ಕಿದ್ದ ಅನಾಮಧೇಯ ಫಾರ್ಮ್ ಹೌಸ್. ನಾವು ಹೋಗುವ ಹೊತ್ತಿಗಾಗಲೇ ಗುಂಡಿ ತೆಗೆಯಲಾಗಿತ್ತು. ಆರಡಿಯ ಯೋಧ ಕರ್ನಲ್ ಚೌಧರಿ ಕಾಲಿಚರಣ್ ಸಿಂಗ್ನನ್ನ ಮಣ್ಣಿಗಿಡುವ ಮುನ್ನ ಅದೇಕೋ ಅವನ ಬೂಟ್ ತೆಗೆದು ಅಂಗಾಲಿನ ಪ್ರತಿ ಅಂಗುಲವನ್ನೂ ಬಿಡದೆ ಚುಂಬಿಸಿದೆ. ಹಣೆಯ ಮೇಲೆ ಮುತ್ತಿಟ್ಟೆ. ಕೊನೆಗೆ ಮಣ್ಣಿಗಿಡುವ ಮುನ್ನ ಅವನ ಕಿವಿಯೊಳಗೆ ಉಸಿರಿದ್ದು ಒಂದೇ ಮಾತು, ಹಮ್ ಹಮ್ ಬದಲಾ ಲೇಂಗೆ ಚೌಧರಿ. ನನ್ನ ನಿರ್ಧಾರ ಬಲವಾಗಿತ್ತು. ಐಬ್ಸಿ ಸರೋವರದ ಮರಗಟ್ಟಿದ ಮಂಜಿನಿಂದ, ಜುಕ್ಸುಚ್ಪೆ ಪರ್ವತದ ಹಿಮಾಚ್ಛಾದಿತ ರಾಶಿಯಿಂದ, ಫ್ರಿಲೆನ್ಸಿ ಸರೋವರದ ನಟ್ಟ ನಡುವಿನಿಂದ ಉದ್ಭವವಾಗಿತ್ತು Himagni. ಅಲ್ಲಿನ ಪೊಲಿತ್ಸಿಯಾದ ಗೆಳೆಯರಿಗೆ thanks ಹೇಳಿ ಕಿಸೆಯಲ್ಲಿದ್ದ ಅಷ್ಟು ಯೂರೋಗಳನ್ನ ಅವರು ಮಾಡಿದ ಉಪಕಾರಕ್ಕಾಗಿ ಕೊಟ್ಟು ಒಬ್ಬನೇ ನಡೆಯುತ್ತಾ ಐಬ್ಸಿ ಹೋಟೆಲಿನ ನನ್ನ ಕೋಣೆ ತಲುಪಿದಾಗ ಬೆಳಗಿನ ಜಾವದ ಐದು ಗಂಟೆ.
ಯಾಕೋ ಗೊತ್ತಿಲ್ಲ, ಕಿಸೆಯಲ್ಲಿ ಎರಡು ಬೆರೆಟ್ಟಾಗಳಿದ್ದವು. ನನ್ನದು, ಭೀಷಮ್ನದು. ಅದು ರೆಡ್ಡಿಯಿಂದ ಇಸಿದುಕೊಂಡದ್ದು. ರಾತ್ರಿ ದಿಂಬಿನ ಕೆಳಗೆ ಇಟ್ಕೊಳ್ಳುವಾಗ ಅಭ್ಯಾಸ ಬಲದಿಂದ ಎಂಬಂತೆ ಬೆರೆಟ್ಟಾದ ಒಳಗಿನ ಕಾಡತೂಸುಗಳ ಲೆಕ್ಕ ಮಾಡಿದೆ. ನನ್ನದು ತುಂಬಿತ್ತು. ಆದರೆ ಭೀಷಮ್ನ ಪಿಸ್ತೂಲ್ನಿಂದ ಎರಡು ಗುಂಡು ಹಾರಿದ್ದವು. ಓಹೋ, ಅದು ಭೀಷಮ್ನದಲ್ಲ, ರೆಡ್ಡಿಯದು. ಹೊರಪಾಟಿನಲ್ಲಿ ಅದನ್ನು ರೆಡ್ಡಿ ನನ್ನ ಕೈಗೆ ಕೊಟ್ಟಿದ್ದ. ಹಾಗಾದರೆ ರೆಡ್ಡಿ? ನನಗೆ ಅದು ಆ ವೇಳೆ ಅಂತಲೇ ಅನ್ನಿಸ್ಲಿಲ್ಲ. ಈಗ ಮಲಗಲು ಪ್ರಯತ್ನ ಪಟ್ಟರೂ ನಿದ್ರೆ ಬರೋದಿಲ್ಲ. ನನ್ನ ಸಂದೇಹ ಬಗೆಹರಿಸಿಕೊಳ್ಳಲೋ ಬೇಡವೋ ಎಂಬ ಪ್ರಶ್ನೆನೇ ಇಲ್ಲ. ಭೀಷಮ್ನ ಪ್ಯಾಂಟಿನ ಕಿಸೆಯಿಂದ ಬೆರೆಟ್ಟ ತೆಗೆದವನೇ ನಾನು. ಅದರ ಮ್ಯಾಗಝಿನ್ ತುಂಬಿತ್ತು. ಅಲ್ಲದೆ ಒಬ್ಬ ಮನುಷ್ಯ ಕಿಸೆಯ ಒಳಗಿನಿಂದ ಬೆರೆಟ್ಟ ಹೊರತೆಗೆದು ತನ್ನ ಎದೆಗೆ ಗುಂಡು ಹಾರಿಸಿಕೊಂಡು ಪಿಸ್ತೂಲನ್ನ ಮತ್ತೆ ಕಿಸೆಯ ಒಳಗೆ ಇಟ್ಟುಕೊಂಡು ಪ್ರಾಣ ಬಿಡಲು ಸಾಧ್ಯವಿಲ್ಲ. ಗುಂಡು ಹಾರಿದ ಮರುಕ್ಷಣ ಪ್ರಾಣ ಹೋಗಿರುತ್ತದೆ. ಬಿದ್ದಿರುವುದು ಎರಡು ಗುಂಡು. ಅದು ಅಪ್ಪಟ ನಮ್ಮದೇ ಮಾದರಿ, ಅನಾಲಿಸಿಸ್ ವಿಂಗಿನ ಮಾದರಿ. ನಾನು ಹೋದ ನಂತರವೂ ಹೋಟೆಲ್ಲಿನವರೊಂದಿಗೆ ಹಠ ಮಾಡಿ ರೆಡ್ಡಿ ಇನ್ನಷ್ಟು ಮತ್ತಷ್ಟು ತರಿಸಿಕೊಂಡು ಜಾಕ್ ಡೇನಿಯಲ್ಸ್ ಕುಡಿಯುತ್ತಿದ್ದನಂತೆ. ಅವನು ಎದ್ದು ಹೋಗಿ ಕೊಂಚ ಹೊತ್ತಾಗಿತ್ತು. ಈಗ ಇನ್ನೆಲ್ಲಿಗೆ ಹೋದಾನು? ಆಗಲೇ ಬೆಳಕು ಹರಿಯುವ ಸಮಯ. ಕುಡಿದದ್ದು ಹೆಚ್ಚಾಗಿ ರೂಮಿನಲ್ಲಿ ಮಲಗಿರಬೇಕು. ಬೇರೆ ಯೋಚನೆಯನ್ನೇ ಮಾಡದೆ ನಾನು ಎರಡೂ ಬೆರೆಟ್ಟ ಕಿಸೆಯಲ್ಲಿ ಇಟ್ಟುಕೊಂಡು ಗಾರ್ಮಿಷ್ನಲ್ಲಿದ್ದ ಅವನ ರೆಸ್ಟ್ ಹೌಸ್ ಕಡೆಗೆ ಹೆಜ್ಜೆ ಹಾಕಿದೆ. ಯಾಕೋ ಇದ್ದಕ್ಕಿದ್ದಂತೆ ಮೊಟ್ಟ ಮೊದಲ ದಿನ ಅವನು ದಿಲ್ಲಿಯ ಅಪಾರ್ಟ್ಮೆಂಟಿನ ಮುಂದೆ ನಿಂತು ಆಡಿದ ಮಾತು ನೆನಪಾದ್ವು. ಇದೆಲ್ಲ ಕೆಲಸ ಮುಗಿಸಿ ನಾವೈದು ಜನ ಹಿಂದಕ್ಕೆ ಬರ್ತೀವೋ ಇಲ್ವೋ ಚೀಫ್, ಆದರೆ ನಾನು ನೀವು ಮಾತ್ರ ಖಂಡಿತ ಜೀವಂತ ಬರ್ತೀವಿ ಬಿಡಿ ಅಂದಿದ್ದ. ನನಗಿನ್ನೂ ಮುಸಲ ಯುದ್ಧ ಮುಂದುವರೆಸುವ ಉತ್ಸಾಹ, ಚೈತನ್ಯ ಎರಡೂ ಇರಲಿಲ್ಲ. ಒಂದೇ ಸಾಲಿನ ಸಂದೇಶ ಕಳಿಸಿ ನಾನು ಹೊರಟು ಬಿಡ್ತೀನಿ. ಕಂಪಾಲಾದಿಂದ ಲ್ಯಾವಿಯನ್ನ ಕರೆದುಕೊಂಡು ನನ್ನದೇ ಪಾಸ್ಪೋರ್ಟ್ ಬಳಸಿ ವಿಮಾನ ಹತ್ತು ಬಿಡ್ತೀನಿ. ಎಲ್ಲಿಗೆ? ಆ ಪ್ರಶ್ನೆಗೆ ನನ್ನಲ್ಲಿ ಉತ್ತರವೇ ಇರಲಿಲ್ಲ. ಸ್ಕ್ಯಾಂಡಿನೇವಿಯಾದ ಕನಸೇನೋ ಇತ್ತು, ಆದರೆ ಯಾವುದಕ್ಕೂ ನಿಚ್ಚಳ ಸ್ವರೂಪ ಇರಲಿಲ್ಲ. ಒಂದು ತೀರ್ಮಾನ ಖಚಿತವಾಗಿತ್ತು. ನಾನಿನ್ನು ಭಾರತಕ್ಕೆ ಹಿಂತಿರುಗೋದಿಲ್ಲ, ಅನಾಲಿಸಿಸ್ ವಿಂಗ್ಗೆ ಕೆಲಸ ಮಾಡೋದಿಲ್ಲ. ಕಳಿಸಲಿರುವ ಒಂದೇ ಒಂದು ಸಾಲಿನ ಮೆಸೇಜ್ನಲ್ಲಿ ಅದನ್ನು ಕಾರ್ಲೋಸ್ ಮಾಥುರ್ಗೆ ವಿವರಿಸಿಬಿಡಬೇಕು.
ಹಾಗಂತ ಅಂದುಕೊಳ್ಳುತ್ತಲೇ ಗಾರ್ಮಿಷ್ನ ಮುಖ್ಯ ರಸ್ತೆಗೆ ಪಶ್ಚಿಮದಲ್ಲಿದ್ದ ರೆಸ್ಟ್ ಹೌಸ್ ಕಡೆಗೆ ಹೆಜ್ಜೆ ಹಾಕಿದೆ. ರೆಡ್ಡಿಯ ಕೋಣೆಯಲ್ಲಿ ಇನ್ನೂ ದೀಪವಿತ್ತು. ಬಾಗಿಲಿಗೆ ಒಳಗಿನಿಂದ ಅಗುಳಿ ಹಾಕಿರಲಿಲ್ಲ. ಭೀಷಂ ಇಂಥ ಕೊಳಕನೊಂದಿಗೆ, ಅಶಿಸ್ತಿನವನೊಂದಿಗೆ ಹೇಗಾದರೂ ದಿನ ಕಳೆಯುತ್ತಿದ್ದನೋ ಅಂದುಕೊಂಡು ಕೋಣೆಯಲ್ಲಿ ಕಣ್ಣಾಡಿಸಿದೆ. ಅದು ವಿಂಗ್ ಕಲಿಸಿದ ಮೊದಲ ಪಾಠಗಳ ಪೈಕಿ ಒಂದು. ಕೋಣೆ ಹೊಕ್ಕ ತಕ್ಷಣ ಅದರ ಪ್ರತಿ ಅಂಗುಲ, ಪ್ರತಿ ವಸ್ತು ನನ್ನ ಕಣ್ಣಲ್ಲಿ ದಾಖಲಾಗಿ ಬಿಡಬೇಕು. ಎರಡು ಜೊತೆ ಬಟ್ಟೆ ಕಪಾಟಿನ ಹ್ಯಾಂಗರ್ಗೆ ನೇತಾಡುತ್ತಿದ್ದವು. ಉಳಿದವು ಅಲ್ಲಲ್ಲೇ ಮುದುಡಿ ಬಿದ್ದಿದ್ದವು. ಬೂಟು ಮಂಚದ ಕೆಳಗಿದ್ದವು. ಸಾಕ್ಸು ದಿಂಬಿನ ಪಕ್ಕದಲ್ಲಿ. ಗೋಡೆಯ ಮೇಲೆ ರೆಡ್ಡಿ ಚಿಕ್ಕದೊಂದು ಫೋಟೋ ಅಂಟಿಸಿಕೊಂಡಿದ್ದ. ನನಗೆ ಕೊಂಚ ಮಾತ್ರದ ಅಚ್ಚರಿ ಮೂಡಿಸಿದ್ದೇ ಅದು. ಆದರೆ ಎಲ್ಲಕ್ಕಿಂತ ದೊಡ್ಡ ಅಚ್ಚರಿ ಅವನ ಟೇಬಲ್ಲಿನ ಮೇಲೆ ನನಗಾಗಿ ಕಾದಿತ್ತು. ಚೀಫ್, ನೀನ್ ತಕ್ಷಣ ಬರ್ತೀಯಾ ಅಂತ ಕೋಣೆಗೆ ನಾನು ವಾಪಸ್ ಬಂದಾಗಲೇ ಗೊತ್ತಾಯಿತು. ಕೋಣೆಗೆ ಬರೋ ತನಕ ನಾನು ನೋಡ್ಕೊಂಡಿರ್ಲಿಲ್ಲ. ಕತ್ತಲೆಯಲ್ಲಿ, ಗಡಿಬಿಡಿಯಲ್ಲಿ ನಿನ್ನ ಕೈಗೆ ನಾನು ಭೀಷಮ್ನ ಪಿಸ್ತೂಲ್ ಬದಲಿಗೆ ನನ್ನ ಪಿಸ್ತೂಲ್ ಕೊಟ್ಬಿಟ್ಟಿದ್ದೆ. ಅದರ ಮ್ಯಾಗ್ಝಿನ್ ಏನನ್ನ ಹೇಳಬಹುದೋ ಅದೆಲ್ಲವನ್ನೂ ನಿನಗೆ ಹೇಳಿರುತ್ತೆ. ದಿನ ಬೆಳಗಾದ್ರೆ ಸಾವಿಗೆ ಮುಖ ಮಾಡಿ ಎದ್ದು ಕೂಡುವ, ಬೇಟೆಯ ಬೆನ್ನತ್ತುತ್ತಲೇ ಬೆನ್ನಿಗಿರುವ ಸಾವಿನ ನೆರಳನ್ನ ಗಮನಿಸುವ ಬದುಕು ನಮ್ಮದು. ಅಷ್ಟು ಮಾತ್ರ ಅಷ್ಟು ಮಾತ್ರ ಅರ್ಥವಾಗದೇ ಇರುತ್ತದ? ಹೊರಟ ತಂಡದಲ್ಲಿ ಉಳಿದೆಲ್ಲರಿಗಿಂತ ಚಿಕ್ಕವನ್ ನೀನು. ಆದರೆ ಅನೇಕ ವಿಷಯಗಳಲ್ಲಿ ನಮ್ಮೆಲ್ಲರಿಗಿಂತ ಬುದ್ಧಿವಂತ, ಸ್ಥಿತಿಪ್ರಜ್ಞ. ನಿನಗೆ ನಿನಗೆ ನನ್ನ ಕಟ್ಟ ಕಡೆಯ ಸೆಲ್ಯೂಟ್. ಯಾವುದನ್ನ ಭೀಷಂ ತನಗೆ ಅರಿವಿಲ್ಲದೆಯೋ ನನಗೆ ಕೊಟ್ಟನೋ ಅದನ್ನ ನಾನು ಅವನಿಗೆ ಹಿಂತಿರುಗಿಸಿದ್ದೇನೆ. ಚೀಫ್, ನೀವೆಲ್ಲ ಅಂದ್ಕೊಂಡ ಹಾಗೆ ಭೀಷಂ ಬ್ರಹ್ಮಚಾರಿಯೂ ಅಲ್ಲ, ನಾನು ಸಂಸಾರಿಯೂ ಅಲ್ಲ. ನಾನು ಮತ್ತು ಭೀಷಂ ಅನೇಕ ವರ್ಷಗಳಿಂದ ದಂಪತಿಗಳು. ಹೌದು, ವಿವರ್ ಗೇಸ್. ಅದು ನಿಮಗೆ ಅರ್ಥವಾಗದ ವಿಕ್ಷಿಪ್ತ ಪ್ರಪಂಚ. ನನ್ನನ್ನ ಅದಕ್ಕೆ ಸಿಲುಕಿಸಿದವನೇ ಭೀಷಂ. ನನಗೆ ಮದುವೆ ಆಗಿದೆ, ಒಂದು ಮಗುವೂ ಇದೆ. ಆದರೆ ಭೀಷಂನ ಸಂಪರ್ಕಕ್ಕೆ ಬಂದ ಮೇಲೆ ನಾನು ಇನ್ನೊಂದು ಜೀವದೊಂದಿಗೆ ಸಂಸಾರ ಮಾಡಲಿಲ್ಲ. ಅವನನ್ನ ಮನಸಾರೆ ಪ್ರೀತಿಸ್ದೆ, ಆರಾಧಿಸ್ದೆ, ಅವಲಂಬಿತನಾಗಿದ್ದೆ. ಆಸ್ I said, ನಿಮಗೆ ಸುಲಭಕ್ಕೆ ಅರ್ಥವಾಗೋದಿಲ್ಲ ನಮ್ಮ ವಿಕ್ಷಿಪ್ತ ಪ್ರಪಂಚ. ಭೀಷಂ ಕೂಡ ನನ್ನೊಂದಿಗೆ ಹಾಗೇ ಇದ್ದ. ಅವನು ಇನ್ನೊಬ್ಬರನ್ನ ಕಣ್ಣೆತ್ತಿ ಕೂಡ ನೋಡ್ತಾ ಇರಲಿಲ್ಲ. ದೈಹಿಕ ತೃಷೆಗಿಂತ ಹೆಚ್ಚಾಗಿ ನನ್ನ ಮಾನಸಿಕ ಸ್ಥಿತಿ ಅರ್ಥ ಮಾಡಿಕೊಂಡು ತಕ್ಷಣ ನನ್ನಲ್ಲಿಗೆ ಬಂದ್ಬಿಡ್ತಾ ಇದ್ದ ಭೀಷಂ.
ನೀವೆಲ್ಲ ಅಂದ್ಕೊಳ್ತಾ ಇದ್ದಿದ್ದು ಸರಿ ಇತ್ತು. ಹೆಚ್ಚಿನ ಸಲ ಭೀಷಮ್ ನನ್ನನ್ನು ನಿಯಂತ್ರಿಸುತ್ತಿದ್ದ, ಪೊರೆಯುತ್ತಿದ್ದ, ರಕ್ಷಣೆಗೆ ಬರ್ತಾ ಇದ್ದ. ಅವನ ಆಣತಿಗೆ ವಿರುದ್ಧವಾಗಿ ನಾನು ಒಂದೇ ಒಂದು ಸಲ ಕೂಡ ನಡೆದುಕೊಂಡಿರಲಿಲ್ಲ. ನನ್ನ ಪಾಲಿಗೆ ಅವನು ಒಡೆಯ, ಗಂಡ, ತಂದೆ, ಹೆಂಡತಿ, ಮಗ ಎಲ್ಲವೂ ಆಗಿದ್ದ. ನಾನು ಯಾವತ್ತಿಗೂ ಆ ವಿಷಯದಲ್ಲಿ ನಿಯತ್ತು ತಪ್ಪಿ ನಡೆದುಕೊಂಡಿರಲಿಲ್ಲ. ಪಾತಿವ್ರತ್ಯ ಎಂಬುದು ಕೇವಲ ಹೆಂಗಸರ ಪ್ರಪಂಚಕ್ಕೆ ಸಂಬಂಧಿಸಿದ್ದಲ್ಲ ಚೀಫ್. ಅದನ್ನ ನಾನು ಭೀಷಮ್ನ ಪರಿಚಯವಾದ ಆರು ವರ್ಷಗಳಿಂದ ಸಂಭಾಳಿಸ್ಕೊಂಡು ಬರ್ತಾ ಇದ್ದೆ. ನನಗೀಗ ಏಳು ವರ್ಷ ವಯಸ್ಸಿನ ಮಗಳಿದ್ದಾಳೆ.
ಓಹೋ.
ಆನಂತರ ಅವಳ ಅಮ್ಮನನ್ನು ಕೂಡ ನಾನು ಮುಟ್ಟಿಲ್ಲ. ನಿಮಗೆ ನೆನಪಿದ್ಯಾ ಚೀಫ್, ಆಜಂ ಚೀಮಾನನ್ನ ಕೊಲ್ಲುವ ವಿಷಯದಲ್ಲಿ ನೀವು ನನಗೆ ಸ್ವಿಟ್ಜರ್ಲೆಂಡ್ ದಾಟಿ ಮ್ಯೂನಿಕ್ಕಿಗೆ ತಲುಪಿಸುವ ಜವಾಬ್ದಾರಿ ವಹಿಸಿದ್ರಿ. ಖುದ್ದಾಗಿ ಎರಡು ಕಾರುಗಳನ್ನ ನಾನೇ ಆಯ್ಕೆ ಮಾಡಿಕೊಂಡಿದ್ದೆ. ಕಾರೊಂದೇ ಅಲ್ಲ, ಜಗತ್ತಿನ ಯಾವುದೇ ತರಹದ ಆಟೋಮೊಬೈಲ್ ನನ್ನ ಹುಚ್ಚು. ಆದರೆ ಅವತ್ತು ನಿಮ್ಮೊಂದಿಗೆ ನಾನು ಬರಕ್ ಆಗ್ಲಿಲ್ಲ. ಬ್ಯಾಡ್ ಸ್ಟಮಕ್. ಅದಕ್ಕೆ ಏನು ಕಾರಣ ಎಂಬುದು ನಮ್ಮೆಲ್ಲರಿಗಿಂತ ನಿಚ್ಚಳವಾಗಿ ಭೀಷಮ್ಗೆ ಗೊತ್ತಿತ್ತು. ಆದರೆ ಅವನು ಅವನು ನಿಮ್ಮೊಂದಿಗೆ ಹೊರಟುಬಿಟ್ಟ. ಜೊತೆಗೆ ಉಳಿದವನು ಸೌರವ್ ಒಬ್ನೇ. ಆಸ್ಪತ್ರೆಯಲ್ಲಿ ಡಾಕ್ಟರ್ ನನಗೆ ಆ ವಿಷಯ ಹೇಳಿದಾಗ ಸೌರವ್ ಹೊರಗೆ ಕುಳಿತಿದ್ದ. ನನಗೆ ಡಿಫಿಷಿಯನ್ಸಿ, ಇಮ್ಯುನೋ ಡಿಫಿಷಿಯನ್ಸಿ. ನಾನು ನಾನು ಪಾಸಿಟಿವ್. ಮುಸಲ ಯುದ್ಧಕ್ಕೆ ಹೊರಟವನಿಗೆ ಬೆನ್ನಲ್ಲೇ ಸಾವಿನ ಫರ್ಮಾನ್ ಹೊರಟಿತ್ತು. ಒಂದೇ ಒಂದು ದಿನಕ್ಕೂ ನಿಯತ್ತು ತಪ್ಪದ ಶುದ್ಧ ಸುನ್ನಿ ಮುಸಲ್ಮಾನ ನಾನು. ನನ್ನ ನಿಜವಾದ ಹೆಸರು ಮೇಜರ್ ಆಲಂ ಖಲಂದರ್. ಆದರೆ ಭೀಷಮ್ ಭೀಷಮ್ ಹಾದಿ ತಪ್ಪಿದ್ದ. ಯಾವಾಗ, ಯಾವ ದೇಶದಲ್ಲಿ, ಯಾವ ಬಲಹೀನ ಕ್ಷಣಗಳಲ್ಲಿ? ಭೀಷಮ್ನನ್ನ ಐಬ್ಸಿ ಸರೋವರದ ದಂಡೆಯ ಮೇಲೆ ನಿಲೆ ಹಾಕಿ ನೇರವಾಗಿ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದೆ ಚೀಫ್. ಅವನು ಕಣ್ಣು ತಪ್ಪಿಸಿದ್ದ. ಯಾವತ್ತಿಗೂ ಗುಣವಾಗದ ಈ ಕಾಯಿಲೆಗೆ ಪ್ರಾಣಾಯಾಮದಲ್ಲಿ ಔಷಧಿ ಇದೆ ಅಂತಲೇ ವಾದ ಮಾಡ್ದ. ಅಸಲು ಈ ರೋಗ ನನಗೆ ಬಂದದ್ದು ತನ್ನಿಂದ ಅಲ್ವೇ ಅಲ್ಲ ಅಂತ ವಾದ ಮಾಡ್ತಾ ಇದ್ದ. ನನ್ನ ಮನಸ್ಸು ಮುರಿದು ಹೋದದ್ದೇ ಆಗ. ಕಡೆ ಪಕ್ಷ ಬೇರೆ ಯಾವುದಾದರೂ ದೇಶಕ್ಕೆ ಹೋಗೋಣ, ಅಮೇರಿಕ ಆದೀತು, ಸಾವು ಒಂದಷ್ಟು ವರ್ಷ ಮುಂದಕ್ಕಾದರೂ ಹೋಗಲಿ, ಮಿಲಿಟರಿಯಲ್ಲಿ ದುಡಿದಿದ್ದು ಹೆಂಡತಿ ಮಗಳಿಗೆ ಇಟ್ಟು ಬಿಡ್ತೀನಿ, ವಿಂಗ್ನಲ್ಲಿ ಗಳಿಸಿದ್ದು ಉಳಿದ ಬದುಕಿಗೆ ಇರಲಿ, ಹಾಗಂತ ಒಪ್ಪಿಸಲು ಇನ್ನಿಲ್ಲದಂತೆ ಬೇಡ್ಕೊಂಡೆ ಚೀಫ್. ಭೀಷಮ್ ಮಾತೇ ಆಡ್ತಾ ಇರಲಿಲ್ಲ. ಅವನ ಪದ್ಮಾಸನದಲ್ಲಿ ಹಿಮಾಲಯದ ಮೌನವಿತ್ತು. ಕೆಲವೊಮ್ಮೆ ಹೇಳದೆ ಕೇಳದೆ ಎಲ್ಗೋ ಹೊರಟು ಹೋಗ್ತಾ ಇದ್ದ. ಸಾವಿನ ಆಟೋಮೊಬೈಲ್ ಎಷ್ಟೇ ದೂರದಲ್ಲಿರಲಿ, ಅದು ಚಾಲುವಾದ ಶಬ್ದ ಸಾಯುವವನಿಗೆ ಖಂಡಿತ ಕೇಳಿಸುತ್ತೆ.
ಭೀಷಮ್ಗೆ ಅದು ಕೇಳಿಸಿತ್ತ? ಕೊನೆಕೊನೆಗೆ ತುಂಬಾ ಮೌನಿಯಾಗಿ ಹೋಗ್ಬಿಟ್ಟ. ಧೈರ್ಯ ಉಡುಗಿತ್ತ? ಹೇಳಲಾರೆ. ಮೊದಲು ನಂಬಿ ಸತ್ ಹೋದ, ಆಮೇಲೆ ಸೌರವ್ ಸತ್ತ. ಅವ್ರಿಗೇನ್ ಕಾಯಿಲೆ ಇತ್ತ? ಪ್ರಾಣಾಯಾಮ ಮಾಡು ಎಂಬಂತಹ ಅಸಂಬದ್ಧ ಮಾತುಗಳನ್ನು ಆಡ್ತಾ ಇದ್ದ. ಯಾವ ಋಣವೂ ಶಾಶ್ವತವಲ್ಲ, ಆರಂಭವಾದ ಪ್ರತಿಯೊಂದು ಮುಗೀಲೇಬೇಕು. ದಾಂಪತ್ಯವೂ ಅಷ್ಟೆ, ಈಗ ನಡೆದಿರುವ ಮುಸಲ ಯುದ್ಧವೂ ಅಷ್ಟೆ. ಹಾಗಂತ ಮಾತನಾಡಿದ್ದ ಭೀಷಮ್. ಅವನಿಗೆ ನಾನು ಹೆಂಡತಿಯಾಗಿದ್ದೆ, ಮಗನಾಗಿದ್ದೆ. ಆದರೆ ಐಬ್ಸಿಗೆ ಬಂದ ಮೇಲೆ ನನಗೆ ಕಾಯಿಲೆ ಇದೆ ಎಂಬ ಸಂಗತಿ ಗೊತ್ತಾಗಿದೆ ಅಂದಮೇಲೆ ಅವನು ನನ್ನನ್ನು ಒಂದು ಕನಿಷ್ಠ ಮಮಕಾರದೊಂದಿಗೆ ನೋಡ್ಕೊಳ್ಳಿಲ್ಲ ಚೀಫ್. ಇನ್ನೂ ಕೆಲವು ದಿನ ಕಾಯೋಣ ಅಂದ್ಕೊಂಡಿದ್ದೆ. ಆದರೆ ಐಬ್ಸಿ ಎಂಬ ಈ ಮಂಜುಗಾಡಿನಲ್ಲಿ ಕಾಲ ಉರುಳುತ್ತಲೇ ಇಲ್ಲ. ನಂಬಿ ಮತ್ತು ಸೌರವ್ ಪದೇ ಪದೇ ನೆನಪಾಗ್ತಾ ಇದ್ರು. ಎಂಥದ್ದೋ ದುರ್ಭರವಾದ ಖಿನ್ನತೆ. ನೀನಂದಂತೆ ಪ್ಯಾರನೋಯಿಯ, ಯಾವ ಕ್ಷಣದಲ್ಲಿ ಯಾರು ಕೊಂದುಬಿಡ್ತಾರೋ ಎಂಬ ಭಯ. ಎರಡು ಯುದ್ಧಗಳಲ್ಲಿ ಭಾಗವಹಿಸಿದವನು ನಾನು. ಸಾವಿನ ಕಫನ್ ತಲೆಗೆ ಕಟ್ಟಿಕೊಂಡೇ ನಮಾಜ್ ಮಾಡ್ತಾ ಇದ್ದವನು. ಮೇಜರ್ ಆಲಂ ಖಲಂದರ್ ಅಂದರೆ ಭಾರತದ ಆರ್ಟಿಲರಿಯಲ್ಲಿ ಹುಡುಗರು ರೋಮಾಂಚಿತರಾಗುವಂತಹ ಹೆಸರು. ಬಾಂಗ್ಲಾ ಯುದ್ಧ ನಡೆದಾಗ ನೀನೊಬ್ಬ ಮುಸಲ್ಮಾನನಾಗಿ ಮುಸ್ಲಿಮರನ್ನು ಕೊಲ್ತೀಯಾ ಅಂತ ಅಧಿಕಾರಿಯೊಬ್ಬ ಕೆಣಕಿ ಕೇಳಿದ್ದ. ಪಾಕಿಸ್ತಾನದ ಒಂದಿಡೀ ತುಕಡಿಯನ್ನ ಸಾಯಂಕಾಲದ ಒಳಗಾಗಿ ಸಾಯಿಸಿ ಬಂದು ಹೇಳಿದ್ದೆ. ಮೇಜರ್ ಅಲಂ ಖಲಂದರ್ ಹುಲಿಯ ಹಾಲು ಕುಡ್ದವನು, ನರಿ ಊಳಿಟ್ಟರೆ ಬೆಚ್ಚಿ ಬೀಳುವವನಲ್ಲ. ಆದರೆ ಚೀಫ್, ಅವತ್ತಿನಿಂದಲೇ ನಾನು ನಮಾಜ್ ಮಾಡೋದನ್ನ ಬಿಟ್ಬಿಟ್ಟೆ. ಮುಸಲ್ಮಾನರ ಹಬ್ಬಗಳನ್ನು ಮಾಡ್ತಾ ಇರಲಿಲ್ಲ. ಕಾಶ್ಮೀರದಲ್ಲಿ ಪಾಕಿ ಭಯೋತ್ಪಾದಕರೊಂದಿಗೆ ದಿನನಿತ್ಯದ ಚಕಮಕಿಗಳು ಆಗ್ತಾ ಇದ್ವಲ್ಲ, ಆಗ ಆಗ ಸದಾ ನನ್ನೊಂದಿಗೆ ಇದ್ದು ಹೆಗಲು ಕೊಟ್ಟು ಬಡಿದಾಡಿದ ಹುಡುಗನೊಬ್ಬನಿದ್ದ, ಹರಿಶ್ಚಂದ್ರ ರೆಡ್ಡಿ. ಅವನು ಯಾವ ಜನ್ಮದ ತಮ್ಮ. ಪೊದೆಯಲ್ಲಿ ಅಡಗಿದ್ದ ಉಗ್ರವಾದಿಗಳ ವಿರುದ್ಧ ನಾನು ಚಾರ್ಜ್ ಅಂದ ಕೂಡಲೇ ಹಿಂದು ಮುಂದು ನೋಡದೆ ಕತ್ತಲಲ್ಲಿ ನುಗ್ಗಿದವನಿಗೆ ಎದೆಯೊಳಕ್ಕೆ ಅನಾಮತ್ತು ಮೂರು ಗುಂಡು ಬಿದ್ದಿದ್ವು. ಕಾರ್ಲೋಸ್ ಮಾಥುರ್ ಈ ಕೆಲಸಕ್ಕೆ ಕರೆದಾಗ ನನಗೆ ನೆನಪಾದದ್ದೇ ಅವನ ಹೆಸರು. ಹೀಗಾಗಿ ರೆಡ್ಡಿ ಅಂತಲೇ ನಿಮಗೆಲ್ಲ ಪರಿಚಯ ಮಾಡಿಕೊಂಡೆ. ಇವತ್ತಿಗೂ ನನಗೆ ನಿಮ್ಮ ಹೆಸರು ಗೊತ್ತಿಲ್ಲ. ಅಫ್ಘಾನಿಸ್ತಾನದಲ್ಲಿ ನಿಮ್ಮ ಉಡುಪು ಬಿಚ್ಚಿ ತಪಾಸಣೆ ಮಾಡಿದ್ರು. ನನಗೆ ಆ ಭಯವೇ ಇರಲಿಲ್ಲ. ನಿಮ್ಮನ್ನ ಅವರು ನಗುತ್ತಾ ಕಳಿಸಿಕೊಟ್ಟಾಗ ಇದು ಕಾರ್ಲೋಸ್ ಮಾಥುರ್ನ ಮುಂದಾಲೋಚನೆ ಎಂಬುದು ನಿಚ್ಚಳವಾಗಿತ್ತು. ಚೀಫ್, ನೀವು ದಯಾಮಯಿ. ನನ್ನನ್ನು ಅನೇಕ ಸಲ ಕ್ಷಮಿಸಿದ್ದೀರಿ.
ಕೊನೆಯ ಬಾರಿಗೆ ಕ್ಷಮಿಸಿಬಿಡಿ. ನನ್ನ ಹೆಂಡತಿ ಹೆಸರು ಹಸೀನಾ ಅಲಿ. ಅಲ್ಲೇ ಕೀನ್ಯಾದಲ್ಲಿದ್ದಾಳೆ, ನೈರೋಬಿಯಲ್ಲಿ. ಮಗಳು ನೀಲೋಫರ್ಗೆ ಏಳು ವರ್ಷ. ಒಳ್ಳೆಯ ಗಂಡನಾಗಲಿಲ್ಲ, ಒಳ್ಳೆಯ ತಂದೆ ಆಗಲಿಲ್ಲ. ನನ್ನದು ಅಂತ ಒಂದಷ್ಟು ಹಣ ಇದೆ, ಅವಳಿಗೆ ತಲುಪಿಸ್ಬಿಡಿ. ಹಾ, ಭೀಷಮ್ ನಮ್ಮೆಲ್ಲರಿಗಿಂತ ಹಿರಿಯ. ಅವನಿಗೆ ಒಂದಷ್ಟು ಯಾತನೆ ಆಗದಂತೆ ತುಂಬ ಹತ್ತಿರದಲ್ಲಿ ನಿಂತು ಅವನ ನಿರಭ್ರ ಕಣ್ಣುಗಳನ್ನೇ ನೋಡುತ್ತಾ ಕ್ಷಣ ಮಾತ್ರದಲ್ಲಿ ಸಾವು ಬರುವಂತೆ ಫೈರ್ ಮಾಡಿದ್ದೇನೆ. ಜಸ್ಟ್ ಎರಡು ಸಲ. ಆ ನಂತರವೇ ಆ ನಂತರವೇ ನಾನು ಭೀಷಮ್ ಕಾಣ್ತಾ ಇಲ್ಲ ಎಂದು ಹುಡುಕಿಕೊಂಡು ನೀವಿದ್ದ ಹೋಟೆಲ್ಗೆ ಬಂದದ್ದು. ಭೀಷಮ್ ನನ್ನ ಹುಡುಕಿದಂತೆ ನಟಿಸಿದ್ದು. ಫ್ರಿಲೆನ್ಸಿ ಸರೋವರದ ಎದುರಿಗಿನ ಕಟ್ಟೆಯ ಮೇಲೆ ಅವನು ನಿಶ್ಚಲನಾಗಿ ಕುಳಿತಿದ್ದುದು ನನಗೆ ಚೆನ್ನಾಗಿ ಗೊತ್ತಿತ್ತು. ಚೀಫ್, ನೀವು ಅವನಿಗೆ ಮಣ್ಣು ಕಾಣಿಸಲು ಹೋಗಿದ್ದೀರಿ. ನನ್ನದು ನನ್ನದು ಒಂದೇ ವಿನಂತಿ, ಸಾಧ್ಯ ಆದರೆ ಭೀಷಮ್ನ ಪಕ್ಕದಲ್ಲೇ ನನಗೂ ಮಣ್ಣು ಕಾಣಿಸ್ಬಿಡಿ. ಇಷ್ಟೆಲ್ಲ ಆಗಿ ನಾನು ಒಳ್ಳೆಯವನ, ಕೆಟ್ಟವನ, ದೇಶಕ್ಕಾಗಿ ಕೆಲಸ ಮಾಡಿದವನ, ದ್ರೋಹಿನ, ಹಂತಕನ, ಹಿಂದುವ, ಮುಸಲ್ಮಾನನ, am I straight, am I a gay? ಈ ಪ್ರಶ್ನೆಗಳಿಗೆ ನಿಮಗೆ ತೋಚಿದ ಉತ್ತರ ಕಂಡ್ಕೊಳ್ಳಿ. ಭೀಷಮ್ ನಂಬಿದ ಒಂದು ಮಾತನ್ನ ನಾನು ನಂಬ್ತೀನಿ. ಜಾತಸ್ಯ ಮರಣಂ ಧ್ರುವಂ. ನಮಸ್ತೆ. ಇಂತಿ ನಿಮ್ಮ ರೆಡ್ಡಿ. ಅವನ ಪತ್ರ ಓದಿ ಮುಗಿಸಿದಾಗ ನನ್ನ ಕಣ್ಣು ಮಂಜಾಗಿದ್ದವು. ನನ್ನ ನಿರೀಕ್ಷೆ ಹುಸಿಯಾಗಿರಲಿಲ್ಲ. ರೆಸ್ಟ್ ಹೌಸ್ನ ತನ್ನ ಕೋಣೆಯ ಬಾಲ್ಕನಿಯಲ್ಲಿ ರೆಡ್ಡಿ ಕುರ್ಚಿ ಹಾಕಿಕೊಂಡು ದಿಗ್ಮೂಢನಾದವನಂತೆ ಕುಳಿತಿದ್ದ. ಎದೆಯಿಂದ ಜಾರಿದ ಒಂದಷ್ಟು ತೊಟ್ಟು ನೆತ್ತರು ತೊಡೆಯ ಮೇಲೆ ಕರಣೆಗಟ್ಟಿದ್ದವು. He was he was dead. Beretta ಪಕ್ಕದಲ್ಲೇ ಬಿದ್ದಿತ್ತು. ಎರಡನೆಯ ಗುಂಡು ಹಾರಿಸಿಕೊಳ್ಳುವಷ್ಟು ಸಮಯ ಅವನಿಗೆ ಬದುಕು ನೀಡಿರಲಿಲ್ಲ. ಹೋಟೆಲಿನ ಕೊಠಡಿಯ ಹೊರಗೆ ಕುರುಡು ಸೂರ್ಯ ಸಣ್ಣಗೆ ಕಣ್ತೆರೆದಿದ್ದ. ಈ ಬಾರಿ ನಾನು ಖನಾಸಾಕ್ಯಂಗೆ ಫೋನ್ ಮಾಡಲಿಲ್ಲ. ಗಾರ್ಮಿಷ್ನ ಅದೇ ಪೊಲೀಸ್ ಇನ್ಸ್ಪೆಕ್ಟರ್ನನ್ನ ಕರೆಸಿದ್ದೆ. ಒಂದು ಚಿಕ್ಕ ಫಾರ್ಮಾಲಿಟಿಯಂತಹ ಪೋಸ್ಟ್ ಮಾರ್ಟಮ್, ಆಮೇಲೆ ದಫನ್. ಭೀಷಮ್ನ ಪಕ್ಕದಲ್ಲೇ ಹೂಳುವ ವ್ಯವಸ್ಥೆ ಮಾಡಿದ್ದೆ. ಶವವನ್ನ ಗುಂಡಿಗೆ ಇಳಿಸುವಾಗ ಅದೇನನ್ನಿಸ್ತೋ ಗೊತ್ತಿಲ್ಲ, ಅವನ ವಾಚ್ ಬಿಚ್ಚಿಕೊಂಡೆ. ಅದು ಭಾರತದ್ದು. ಅಲ್ಲಿಗೆ ಅಲ್ಲಿಗೆ ಮುಸಲ ಯುದ್ಧ ಸಮಾಪ್ತಿಯಾಗಿತ್ತು ಅಥವಾ ಆರಂಭವಾಗಲಿತ್ತಾ? ಕೇಳೋಣ.